ಸರ್, ಇದು ಈ ಸಾರಿ L S G L S ಜಿಯಲ್ಲಿ ಈ ಪರ್ಪಲ್ ಆರೆಂಜ್ ಕ್ಯಾಪ್ ರೇಸಲ್ಲಿ ಇರೋದೇ ಅವರು. ಲಾಸ್ಟ್ ಮ್ಯಾಚಲ್ಲಿ ಮಾರ್ಷು ಆರೆಂಜ್ ಕ್ಯಾಪ್ ತಗೊಂಡ್ರು, ಅದಾದ್ಮೇಲೆ ನೆಕ್ಸ್ಟ್ ಕಂಟಿನ್ಯೂ ಆಡ್ತಾ ಇದ್ pooran ಅವ್ರು ಬಂದರು. ಹೆಂಗೆ ಅಂದ್ರೆ ಮಿಡ್ಲ್ ಆರ್ಡರ್ ಎಷ್ಟು ಸಾಲಿಡ್ ಇದೆ ಅಂದರೆ ಮಾರ್ಷು, ಪೂರನ್ನು, ರಿಷಬ್ ಪಂತ್, ಡೇವಿಡ್ ಮಿಲ್ಲರ್ ಅಲ್ಲೇ ಇದಾರ ಅಂತ. ಈ ಈ ಥರದವ್ರು ಇದ್ಬಿಟ್ರೆ ಇನ್ ಯಾವ ಟೀಮ್ ಆ ಮಿಡ್ಲ್ ಆರ್ಡರ್ ಎಂತ ಡಿಸ್ಟ್ರಕ್ಟಿವ್ ಇದೆ ಅಂತ.
ಅದ್ರ ಬಗ್ಗೆ ಹೇಳೋದು ಹೇಳ್ತೀನಿ.
ಇದು ಬೆಸ್ಟಾ, ಇವ್ರೇನಾದ್ರೂ ಕಪ್ ಗೆಲ್ಲೋವರೆಗೂ ಹೋಗ್ತಾರಾ ಅಂತ.
ಎಲ್ ಎಸ್ ಜಿ ಪ್ರಾಮಿಸ್ ಇದೆ, ಬಟ್ ಬೌಲಿಂಗ್ ಕಡಿಮೆ, ಬೌಲಿಂಗ್ ಕಡಿಮೆ ಅಂತ.
ಹ್ಮ್ ಹಾಂ
ಯಾಕಂದರೆ ವಿಚಿತ್ರ ಟೀಮ್ ಇದು, ಎಲ್ಲರೂ ಮಿಕ್ಸ್ ಮಾಡ್ತಾರೆ ಚೆನ್ನಾಗಿ ಫಾರಿನ್ ಪ್ಲೇಯರ್ಸ್ ಯಾವ ರೀತಿ ಆಗಿದ್ರೆ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ, ಬ್ಯಾಟಿಂಗ್.
ಹ್ಮ್ ಹ್ಮ್
ಇದರಲ್ಲಿ totally it's dominated by four foreign batters. Top six ಅಲ್ಲಿರೋ ನಾಲ್ಕು ಜನ
ಹ್ಮ್ ಹ್ಮ್ ಫಾರಿನ್ ಕೋರ್ ಇದು,
ಮಾರ್ಕ್ರಮ್ ಅದೇ ಬ್ಯಾಟಿಂಗ್ ಕೋರ್, ಬೌಲಿಂಗ್ ಕೋರ್ ಎಲ್ಲ ನಮ್ಮವರು, ಅದರಲ್ಲೂ ಮೂರು ಜನ ಇಂಜೂರ್ಡ್ ರಿಪ್ಲೇಸ್ಮೆಂಟು.
ಇಂಡಿಯನ್ ಹೌದು. ಇಂಜೂರ್ಡ್ ರವಿ ಬಿಷ್ಣೋಯ್ ಒಬ್ರು ಬಿಟ್ರೆ mohsin khan, ಮಯಾಂಕ್ ಯಾದವ್.
ಹಾಂ ಹಾಂ ಈಗ ದಿಗ್ವೇಶ್ ಬಂದಿದ್ದಾರೆ, ಹುಡುಕಿದ್ದಾರೆ.
ಹಾ
ಯಾರು ಅವ್ರು ಹುಡುಕಿದವರು ದಹಿಯಾ, ವಿಜಯ್ ದಹಿಯಾ ಅವರು former wicket keeper, Indian wicket keeper, Delhi ಭಾಳ ವರ್ಷ ಆಡಿದ್ದಾರೆ. ಅವರು ಕಾಮೆಂಟ್ರಿ ಕೂಡ ಭಾಳ ಮಾಡ್ತಾರೆ.
ಹಾ
ಅವರು ಹಾಟ್ ವೆದರ್ ಟೂರ್ನಮೆಂಟ್ಸ್ ಆಗ್ತಾರೆ ಡೆಲ್ಲಿಲಿ, ಅಲ್ಲಿ ದಿಗ್ವೇಶನ್ ನೋಡಿದ್ದಂತೆ.
ಹ್ಮ್
ಆಮೇಲೆ ಡೆಲ್ಲಿ ಪ್ರೀಮಿಯರ್ ಲೀಗಲ್ಲೂ ಚೆನ್ನಾಗಿ ಒಳ್ಳೆ ವಿಕೆಟ್ಸ್ ತೆಗೆದುಕೊಂಡಾರೆ. ಅದು ವಿಶಿಷ್ಟ ಶೈಲಿ ಅಂತ ಬೌಲರ್ ಅವರು.
ಹ್ಮ್
ಅನ್ಫಾರ್ಚುನೇಟ್ಲಿ ಅವ್ರು ಅನ್ಫಾರ್ಚುನೇಟ್ಲಿ ಅವ್ರ ಮೇಲೆ ದಂಡ ವಿಧಿಸ್ತಾ ಇದ್ದಾರೆ B C C I.
ದಂಡ ವಿಧಿಸ್ತಾ ಇದಾರೆ, ಬಟ್ ಅವ್ರು ಬಿಡ್ತಾ ಇಲ್ಲ ಅದನ್ನ.
Unfortunate. ಅದೇ ಒಂದು ತಮಾಷೆ ಹೇಳ್ಬೇಕಂದ್ರೆ ಎಲ್ಲರಿಗೂ ಅದೇ. ಈ ನೋಡಿ, ಫಸ್ಟ್ ಟೈಮ್ ಓಕೆ ವಾರ್ನಿಂಗ್ ಕೊಡ್ಬೋದಾಯ್ತು, ಇಪ್ಪತ್ತೈದು ಕೊಟ್ಟರು, ಆಮೇಲೆ ಒಂದು ಡಿಮೆರಿಟ್ ಕೊಟ್ಟರು. ಯಾಕಂದರೆ ಅವರು ಪುಷ್ ಮಾಡಿಲ್ಲ, ಶೋಲ್ಡರ್ ಬಾರ್ಜ್ ಮಾಡಿಲ್ಲ, ಬಾಯಿಯಿಂದ ಅಂದಿಲ್ಲ, ಮುಖದಲ್ಲಿ ಮುಖ ನೋಡಿಟ್ಟು ಏನಾರು ಹಾವಭಾವ ತೋರಿಸಿಲ್ಲ, ಜೊತೆಲಿ ಹೋಗಿ ಬರ್ದ್ಬಿಟ್ಟು ಹಿಂಗೆ ಹಾಕಿ ಮಾಡಿದ್ರಲ್ಲ ಮಾಡಿದ್ರಲ್ಲ ಅಷ್ಟು ಆಯಿತು.
ಅಷ್ಟೇ, ಸೈಲೆಂಟ್ ವೇ ಆಫ್ ಸೆಲೆಬ್ರೇಷನ್ನು. ಹ್ಮ್
ಮುಂದೆ ನೋಡಿ ನೆಲ ನೆಲದ ಮೇಲೆ ಹೋಗಿ ಬರೆದ್ರು ಸುನಿಲ್ ನಾರಾಯಣ್ ವಿಕೆಟ್, ಅದಕ್ಕೆ ಯಾಕೆ ಫೈನ್ ಹಾಕ್ಬೇಕು?
ಮತ್ತೆ ಸರ್ ಇಲ್ಲಿ ಮಜಾ ಅಂದ್ರೆ ಸುನಿಲ್ ನಾರಾಯಣ್ ಅವರ ಮಾಡೆಲ್ ಅಂತೆ, ಅವ್ರ ಬೌಲಿಂಗ್ ನೋಡಿ ನಾನು ಬಂದಿದ್ದು ಅಂತ.
ಮಾಡೆಲ್ ಅವರು ಅವರು ಚಕ್ರವರ್ತಿ ಇಬ್ರು ಮಾಡೆಲ್, ವರುಣ್ ಮತ್ತು ಮಾಡೆಲ್ಸು ಇಬ್ರು ಹಾ ಹಾ ಬಟ್ ಮಿಸ್ಟ್ರಿ ಅಂದ್ರೆ ಮಿಸ್ಟ್ರಿ.
ಸೇಮ್ ಕೈ ಹಿಂದ್ಗಡೆಯಿಂದ ಬಾಲ್ ಇಟ್ಕೊಂಡು ಹಿಂಗ್ ಬರ್ತಾರೆ ಸುನಿಲ್ ನಾರಾಯಣ್ ತರಾನೇ ತೋರಿಸ್ತಿದ್ದಾಗ.
ಅದು ಮಿಸ್ಟ್ರಿನ ಯಾರು ಇದು ಮಾಡ್ತಾರೆ ಈ ಸೀಸನ್ ಮುಂಚೆನೆ ಅಥವಾ ನೆಕ್ಸ್ಟ್ ಸೀಸನ್ ಮಾಡ್ತಾರೋ ಅದು ಗೊತ್ತಿಲ್ಲ. ಇದು also one of problems for T twenty Indian team ಇದೇ ರೀತಿ ಕಂಟಿನ್ಯೂ ಆದರೆ. ಯಾಕಂದ್ರೆ ಎಲ್ಲರೂ ಅರವತ್ತು ಅರವತ್ತು ರನ್ ಕೊಡುವಾಗ ಇವರು ಇಪ್ಪತ್ತು ಹಾಂ ಯಾ
ಯಾರು ಸರ್ ವಿಪ್ರಾಜ್ ನಿಗಮ ಇವರ ಎಷ್ಟು ವಿಘ್ನೇಶ್ ಪುತ್ತೂರ ಇಲ್ಲ ಅವರು ಅನ್ಸಾರಿ ಅವರು
ಅನ್ಸರಿ ಆಯ್ತು, ಇವನು ಪ್ರಿಯಾಂಶ್ ಆರ್ಯ, ಎಷ್ಟು ಜನ ಅದ ಅಲ್ಲ.
ಪ್ರಿಯಾಂಶ್ ಆರ್ಯ, ಎಷ್ಟು ಜನ ಟಿ ಟ್ವೆಂಟಿ ಎಂಟ್ರಿ, ಹೊಸ ಟೀಮ್ ರೆಡಿ ಆಗ್ತಾ ಇದೆ,
ಈಗ ನಾವು ಟಿ ಟ್ವೆಂಟಿ ಒಂದು ಟೂರ್ನಮೆಂಟ್, ಎರಡು ಕಡೆ ಟೂರ್ನಮೆಂಟ್ ಅಂದ್ರೆ ಎರಡು ಟೀಮ್ ಕಳಿಸ್ಬೋದು.
ಎರಡು ಟೀಮ್ ಕಳಿಸ್ಬೋದು.
ಅಥವಾ ನೀವು ಬೈಲ್ಯಾಟ್ರಲ್ ಸೀರೀಸ್ ನೀವು ನೋಡಕ್ಕೆ ಬೇಜಾರಾಗ್ತವೆ ಅಂದರೆ ಯಾವಾಗ I C C tournaments ನೆನ್ಪಿಡ್ತೀರಿ.
ಹ್ಮ್ ಹ್ಮ್
ಈ ಹಿಂದೆನೇ ಬೈಲ್ಯಾಟ್ರಲ್ ಟೂರ್ನ ಟೂರ್ನಮೆಂಟ್ ಆಯ್ತು, ಹೋಗಿದ್ರು ನೀವು, ಅಲ್ಲಿ ಹೋಗಿದ್ರು, ಅವರೆಲ್ಲ ಬಂದಿದ್ರು, ಅದ್ರ ರಿಸಲ್ಟ್ ನೀವು ಹೇಳಿ ಚೆಕ್ ಅಂತ.
ನೆನಪಿರಲ್ಲ, ಯಾಕಂದ್ರೆ that's too much.
ಈ ಹೌದು
Bilateral one days ಅಲ್ಲಿ ನಿಮ್ಗೆ ರಿಸಲ್ಟ್ ನೆನಪಿರಲ್ಲ, ಟೆಸ್ಟ್ ಮ್ಯಾಚ್ ನೆನಪಿರುತ್ತೆ ಅಲ್ವಾ?
ಹೌದು
ಯಾಕಂದ್ರೆ ರಿಯಲ್ ಟೆಸ್ಟ್ ಅದು. ಇಂಥ ಇದರಲ್ಲಿ ಅವ್ರಿಗೆಲ್ಲರಿಗೂ ಒಂದು ಚಾನ್ಸ್ ಕೊಟ್ಬಿಡ್ಬೇಕು. ಈಗ ಒಂದು ಟೂರಿಗೆ ನೀ ಟೀಮು, ಒಂದೊಂದು ಟೂರಿಗೆ ಈ ಟೀಮು, ಆ ಥರ ಒಂದು ಅಷ್ಟು
ಸರ್, ಅಷ್ಟರ ಮಟ್ಟಿಗೆ ಅದೇ ನೀವು ಈ L S G foreign core ಹೇಳ್ತಾ ಇದ್ರಿ, ಎಷ್ಟು ಇವ್ ಇವರೇ ಇಡೀ ಮ್ಯಾಚ್ನ ಮುಗ್ಸೋದಕ್ಕೆ ಇನ್ನು ಋಷಭ್ ಪಂತ್ ಬರೋದೇ ಬೇಡ ಅನ್ನೋ ಮಟ್ಟಿಗೆ ಆಡ್ತಾ ಇದಾರೆ.
ರಿಷಬ್ ಪಂತ್ ನೋಡಿ, ಈಗ ಸೆಲ್ಫ್ ಡೌಟ್ ಬರ್ತಾ ಇದೆ. ಮೊನ್ನೆ ಬ್ಯಾಟಿಂಗ್ ಬರಲ್ಲ, ನಂಬರ್ ಫೋರ್ ಸಮದ್ ಅಬ್ದುಲ್ ಸಮದ್ ಕಳಿಸಿದ್ರು.
ಬರಲೇ ಇಲ್ಲ. ಹ್ಮ್
ಓಕೆ, ಸಮದ್ ಲೋವರ್ ಆರ್ಡರ್ ಕೊನೆಗೆಲ್ಲ ತುಂಬ ಚೆನ್ನಾಗಿದೆ. ಜಮ್ಮು ಅಂಡ್ ಕಾಶ್ಮೀರ್ ಪ್ಲೇಯರ್ ಅವರು, ಭಾಳ ಚೆನ್ನಾಗಿ ಆಡ್ತಾರೆ.
ಹ್ಮ್
ಎಸ್ ಆರ್ ಎಚ್ ಅಲ್ಲಿ ಇದ್ದರು, ಎಸ್ ಆರ್ ಎಚ್ ಮೇಲೆ ಬಾರಿಸಿದ್ರು ಅವರು. ಓಕೆ, ಅವರು ಒಂದು to prove ಪಾಯಿಂಟ್ ಟು ಪ್ರೂವ್ ಇತ್ತು ಅವ್ರಿಗೆ.
ಹಾಂ, ಸಖತ್ತಾಗಾಡ. ಹೌದು.
ಸೊ ಟಾಪ್ ಸಿಕ್ಸಲ್ಲಿ ನಾಲ್ಕು ಜನ ಫಾರಿನರ್ಸು, ಎಲ್ಲ ಬುಲೆಟ್ ಪ್ಲೇಯರ್ಸು. ಮಾರ್ಕ್ರಮ್ ಆಗಲಿ, ಪೂರನ್ ಆಗಲಿ, ಆಮೇಲೆ ಮಿಚ್ ಮಾರ್ಷ್ ಆಗಲಿ, ಆಮೇಲೆ ನಂಬರ್ ಸಿಕ್ಸ್ ಡೇವಿಡ್ ಮಿಲ್ಲರ್. ಅಂದರೆ ಟಾಪ್ ಹೆವಿ ಎಲ್ಲ ಫುಲ್ ಅವ್ರದ್ದು, ಬೌಲಿಂಗ್ ಎಲ್ಲ ನಮ್ದು ಇಂಡಿಯನ್ ಪ್ಲೇಯರ್ಸ್. ಟಾಪ್ ಹೊಡಿದೇ ಹೋದರೆ ಅವಾಗ ಗೊತ್ತಾಗುತ್ತೆ ಏನಂತ.
ಓ, ಅವಾಗ ರಿಯಲ್ ಟೆಸ್ಟ್.
ಇವಾಗ ಆ ರೇಟ್ ನೋ ನಿಕೋಲಸ್ ಪೂರನ್ ನೋಡಿ ಮೋಸ್ಟ್ ಕನ್ಸಿಸ್ಟೆಂಟ್, ಅವರು ವಿಶಿಷ್ಟ ಬ್ಯಾಟಿಂಗ್ ಶೈಲಿ ಅದು.
ಹ್ಮ್
ತುಂಬ ಹಿಂದೆನೇ ಹೇಳಿದ್ರು ಕೆಲವು ವಿಶಿಷ್ಟ ಗ್ರೇಟ್ಸು, ಅಂದರೆ Pooran is the best, the next best ಆಗ್ತಾರೆ ನೋಡಿ ಅಂತ. ಇವಾಗ ರಿಯಲೈಸ್ ಆಗ್ತಾ ಇದೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಅಂದರೆ two eighty eight runs, purple cap ಇದೆ ಇವಾಗ. ಸಾಯಿ ಸುದರ್ಶನ್ ಅನ್ ಅನ್ಆರ್ಥೋಡಾಕ್ಸ್ ಶಾಟ್ಸ್ ಹೊಡಿಲಾರ್ದೇ, ಪ್ರಾಪರ್ ಕ್ರಿಕೆಟಿಂಗ್ ಶಾಟ್ಸ್ ಹೊಡಿಲಾರ್ದೇ ಮೋಸ್ಟ್ ಇಂಪ್ರೆಸಿವ್ ಬ್ಯಾಟರ್ ಅಂದರೆ ಸಾಯಿ ಸಾಯಿ ಸುದರ್ಶನ್, ಗುಜರಾತ್ ಟೈಟನ್ಸ್. ಯಾವುದು ಅಡ್ಡ ತಿಡ್ಡಿ ಏನು ಹೊಡೆಯಲ್ಲ, ಆರ್ಥೋಡಾಕ್ಸ್ ಆಗಿ ಆಡಿ ಅವರು ನೋಡಿ ಟೂ ಏಯ್ಟಿ ಫೈವ್ ಮೂರೇ ರನ್ ಶಾಟ್, ಮತ್ತು ಟೂ ಸೆವೆಂಟಿ ಫೈವ್ ಮತ್ತು ಇವ್ರು ಬರ್ತಾರೆ, ಮಿಚ್ ಮಾರ್ಷ್ ಬರ್ತಾರೆ. ಹಿಂಗಾಗಿ ರೇಸ್ ಅವರಲ್ಲಿದೆ. ಈ ಥರ ಒಂದು ಹೆಲ್ದಿ ಕಾಂಪಿಟೇಷನ್ ಇದ್ರೆ ಒಳ್ಳೇದು. ಅಂದರೆ ನಿನ್ಕಿಂತ ನಾನು ಜಾಸ್ತಿ ಹೊಡಿತೀನಿ ಅಂದಾಗ ಒಂದೇ ಟೀಮಲ್ಲಿ ಟೀಮ್ಮೇಟ್ಸು, ಅವಾಗ ಟೀಮ್ಗೆ ಹೆಲ್ಪ್ ಆಗುತ್ತೆ ಅಲ್ವಾ?
ಓಕೆ, ಈ L S G middle order ಚೆನ್ನಾಗಿದೆ, ಬಟ್ ಬೌಲಿಂಗ್ ಸ್ವಲ್ಪ ವೀಕ್ ಅಂತ ಏನಾದರೂ ಸುಧಾರಿಸ್ಕೋಬೋದಾ?
ಬೌಲಿಂಗ್
ಬೇರೆ ಏನಾದರೂ ಒಳ್ಳೆ ಬೌಲರ್ನ ಅವ್ರೇನಾದ್ರು ಈ ಸ್ಕೌಟಿಂಗ್ ಮಾಡಿ ತಂದಿರೋರು ಏನಾದ್ರು ಎಕ್ಸ್ಪೆರಿಮೆಂಟ್ ಮಾಡಿ ಬರ್ಬೋದಾ?
ಅಲ್ಲ, ಇದಾರಲ್ಲ avesh khan ಇದ್ದಾರೆ, ಮತ್ತು ಹೊಸದಾಗಿ ಸ್ಕೌಟ್ ಮಾಡಿ ಬಂದರು ಅಂದರೆ ದಿಗ್ವೇಶ್.
ಹ್ಮ್
ಬಟ್ ಅವ್ರು ಕೊಟ್ಟದ್ದು ಮೂವತ್ತು ಲಕ್ಷ, ಆಗಲೇ ಅವರು ಫೈನೇ ಒಂದು ಐದಾರು ಲಕ್ಷ ಆಗ್ಬಿಟ್ಟಿರ್ಬೇಕು ಈಗ ಅನ್ಫಾರ್ಚುನೇಟ್ಲಿ.
ದಿಗ್ವೇಶ್, ಹಾಂ, ಹೌದು
ಓಕೆ, ಸಂಜೀವ್ ಗೋಯಂಕ ಅವ್ರು ಪೇ ಮಾಡ್ತಾ ಇದ್ದಾರೆ, nothing to worry, demerit points. But ಅದರಿಂದ ಅವರು ಬ್ಯಾನ್ ಆಗಬಾರ್ದು.
ಹೌದು, ಇನ್ನು ಯಂಗ್ talent.
ಫ್ಯಾನ್ ಫೈನ್ ಕೊಡ್ಬೋದು, ಹೆಂಗೆ Talent, most useful bowler spinner ಈಗ ಅವ್ರಿಗೆ.
ಹೌದು.
ಎಲ್ಲರೂ ಐವತ್ತು ಅರವತ್ತು ರನ್ ಕೊಟ್ಟರೆ ನಾಲ್ಕು ಓವರಲ್ಲಿ ಇವ್ರು ಇಪ್ಪತ್ತು ರನ್ ಕೊಟ್ಟಿರ್ತಾರೆ, ವಿಕೆಟ್ ತೆಗೆದುಕೊಂಡಿದ್ದಾರೆ.
ಹ್ಮ್
ಒಂದೇ ಒಂದು ವಿಕೆಟ್ ತೊಗೊಂಡೇ ಅವರು ಪ್ಲೇಯರ್ಸ್ ಮ್ಯಾಚ್ ಆಗಿದ್ದಾರೆ, ಗೊತ್ತಲ್ಲ? ಹಾಂ, ಅಷ್ಟು ಇಂಪ್ರೆಸಿವ್ ಆಗಿದ್ದಾರೆ. ಆದರೆ avesh khan ಇದ್ದಾರೆ, ಇವರೆಲ್ಲ ಇದ್ದಾರೆ. ನೋಡಿ, ಇವ್ರು ಮೂವತ್ತು ಲಕ್ಷ ಆದರೆ ಎಷ್ಟು ಕೋಟಿ ಕೊಟ್ಟಿದ್ದಾರೆ ಲೆಗ್ ಸ್ಪಿನ್ನರ್ ಬಿಷ್ಣು ರವಿ ಬಿಷ್ಣೋಯ್ಗೆ?
ಹೌದು, ರಿಟೈನ್ ಮಾಡ್ಕೊಂಡ್ರು.
I think ಏಳೆಂಟು ಕೋಟಿ ಕೊಟ್ಟಿರ್ಬೋದು ಅನ್ಸುತ್ತೆ.
ಎಂಟು ಕೋಟಿನೋ ಇರ್ಬೋದು.
ಹಾಂ, ಇರಬೇಕು. ಎಂಟು ಕೋಟಿ ಮೂವತ್ತು ಲಕ್ಷ, ಯಾರಿಗೆ ಮೂರು ಎಫೆಕ್ಟಿವ್ ಇದ್ದಾರೆ.
ಹೌದು.
ಸೊ ಹಿಂಗಿರುವಾಗ ಆ ಅದು ಅದು ಬಿಷ್ಣು ಮೇಲೆ ಬಿಟ್ಟಿದ್ದೀಗ ಯಾವ ರೀತಿ ಅವ್ರು ಅಪ್ಗ್ರೇಡ್ ಮಾಡ್ತೀವಿ ನಾವು, ಇಂಡಿಯನ್ ಪ್ಲೇಯರ್ ಅಪ್ಗ್ರೇಡ್ ಮಾಡಬೇಕು.
ಓಕೆ, ಇದು ಎಲ್ ಎಸ್ ಜಿ ಈಗ ಹಂಗಾದ್ರೆ ಬೌಲಿಂಗಲ್ಲಿ ಏನಾದ್ರು avesh khan ಥರದವ್ರು ಏನಾದ್ರು ಮತ್ತೆ ಫಾರ್ಮಿಗೆ ಬಂದರೆ ಮುಂದೆ ಬರ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಬ್ಯಾಟಿಂಗಲ್ಲಿ ಅಷ್ಟೇ ಫಾರಿನ್ ಕೋರ್ ಚೆನ್ನಾಗಿದೆ ಅಂತೀರ
ಟಾಪ್ ಫೋರ್ ಬರ್ಬೋ ಹತ್ತತ್ರ ಬರ್ಬೋದು ಅಂತ ನನ್ನ ಅನ್ಸುತ್ತೆ. ಅದೇ ಟಾಪ್ ಫೋರ್ ಬಗ್ಗೆ ನಾವು ಫಸ್ಟ್ ವೀಕಲ್ಲಿ ಮಾತಾಡಿದ್ವಿ, ನೆನಪಿದೆಯಾ?
ಅನ್ಸುತ್ತೆ. ಹ್ಮ್ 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 ಹೌದು ಹೌದು ಹೌದು
ಹದಿನೈದು ಇಪ್ಪತ್ತು ದಿವಸ ಹಿಂದೆ ಯಾರು ಬರ್ಬೋದು, ಬರೀ ಒಂದೆರಡು ಮ್ಯಾಚ್ ಮಾಡಿ ನಾವು ಹೇಳಿದ್ವಿ, ಮಾತಾಡಿದ್ವಿ. ಅಂದ್ರೆ R C B, Punjab Kings ಮತ್ತೆ ಡೆಲ್ಲಿ, ನಾಲ್ಕನೇದು ಯಾರು ಆಗ್ಬೋದು ಅಂತ ನೋಡಿ.
ಹೌದು ಡೆಲ್ಲಿ ಬರ್ಬೋದು ಅಂತ ಸೇಮ್ ಉಳ್ಕೊಂಡಿದೆ.
ಸೇಮ್ ಅದು ಉಳ್ಕೊಂಡಿದೆ ಈಗ. ಯಾಕಂದ್ರೆ ಬರೀ ಒಂದ್ ಮ್ಯಾಚ್ ನೋಡಿ ಪ್ರಾಮಿಸ್ ನೋಡಿದ್ವಿ ನಾವು, ಪ್ರಾಮಿಸ್ ನೋಡೇ ಹೇಳ್ಬಿಟ್ಟಿದ್ವಿ ನಾವು ಒಂದೆರಡು ಮ್ಯಾಚ್
ಹೌದು ಹೌದು ಹೌದು. ಮತ್ತೆ ನಿಕೋಲಸ್ ಪೂರಂದು ಹೇಳಿದ್ರಿ ನೀವು, ಪರ್ಪಲ್ ಕ್ಯಾ ಇವರು ಆರೆಂಜ್ ಕ್ಯಾಪ್ ಅಲ್ಲಿ ಇರ್ತಾರೆ ಅಂತ, ಹಂಗೆ ಹೋಗ್ತಾ ಇದ್ದಾರೆ.
ಡೆಫಿನೆಟ್ಲಿ.